ಬಾಡ್ರು ಮಂದಿ ಸತ್ತಾರೋ ಜೀವಂತ ಅದಾರೋ ಏನ್ ಕೇಳೋದಿಲ್ಲ.
ಕಾಂಗ್ರೆಸ್ ಗ್ಯಾರಂಟಿಗೆ ಜನರು ಹಿಗ್ಗ ಮುಗ್ಗ ತಳಿತ.
ಆ ಲುಚ್ಚ ಅವ ಆ ಕುರ್ಚಿ ಮೇಲೆ ಕೂತಾನಂದ್ರ ಲುಚ್ಚ ಅವ.
ಯಾವ ಸೀಮೆಯಲ್ಲಿ ಇವರು ನಮಗೆ ಐದು ಕೆ ಜಿ ಅಕ್ಕಿ ಕೊಡ್ತಾರೆಂದು ಜನರ ಆಕ್ರೋಶ.
ಆರ್ ಕಿಲೋ ಅಕ್ಕಿ ಕೊಡ್ತಾನ ತಿಂಗಳ ಮಟ್ಟ, ಅವ ತಿಂತಾನೆ ನಾಕ್ ಅಕ್ಕಿ ಆರ್ ಕಿಲೋ ಅಕ್ಕಿ.
ಇದು ದೇವರ ಮಕ್ಕಳು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹತ್ ಕಿಲೋ ಕೊಡ್ತೇನೆ ಅಂತ ಹತ್ ಕಿಲೋನ ಇಲ್ರಿ, ಬರೇ ಅಕ್ಕಿ. ನನ ಅವನ್ ಮನ್ಯಾಗ ಬರೇ ಅಕ್ಕಿನ ಐತ್ರಿ. ಆ ತುಡುಗ್ ಮಾಡಿದ ಎಲ್ಲ ಸರ್ಕಾರ ಮನ್ಯಾಗ ಬ ತುಂಬೈತಿ ರೊಕ್ಕ ಎಲ್ಲ, ಬಂಗಾರ ಬೆಳ್ಳ ಎಲ್ಲ ರೀ. ಬಡ್ರಿ ಏನ್ ತಿನ್ಬೇಕ್ರಿ ಹೊಟ್ಟಿಗೆ? ಏನ್ ಅವ್ನ್ ತಿನ್ಬೇಕು, ಏನ್ ಯಾರಿಗೆ ತಿನ್ಬೇಕ್ರು? ಅದ ಬೇಕ್ರಿ ನಮಗ. ಎಲ್ಲಾ ಸ ಬಾಡ್ರು ಮಂದಿದ ಎಲ್ಲಾ ಲಾಸ್ ಆಗೈತ್ರಿ ಹೇಳೋದಂದ್ರೆ ರೀ. ಇವತ್ತು ನೋಡ್ತೇನೆ, ನಾಳೆ ನೋಡ್ತೇನೆ, ಎಲ್ಲ ಫ್ರೀ ಮಾಡ್ತೇನೆ. ಏನ್ ಫ್ರೀ ಮಾಡ್ದೇನ? ನಮಸ್ಕಾರ ಮಾಡಿ ಹೋಟ ಬಸ್ ಏನ ಹಾಕೋಲೆ ಅವ್ನ್ ಸರ್ಕಾರ. ಅದ ನಮಗ ಬಸ್ ಇದಿಲ್ಲ, ನಮಗ ಅಪೇಕ್ಷೆಕಿಲ್ಲ. ನಡ್ಕೊಂತ ಹೋಗ್ತೇವೆ, ನಡ್ಕೊಂತ ಬರ್ತೇವ. ಖರೆ ಅದು ಬಸ್ ಚಾಲು ಮಾಡ್ದೇನೆ, ಎತ್ತರ ಸಲ ಮಾಡ್ದೇನ ಅದು ಎಲ್ಲಾ ರೊಕ್ಕ. ಬಾಡ್ರು ಮಂದಿ ಸತ್ತಾರೋ ಜೀವಂತ ಅದಾರೋ ಏನ್ ಕೇಳೋದಿಲ್ಲ. ಆ ಲುಚ್ಚ ಅವ ಆ ಕುರ್ಚಿ ಮೇಲೆ ಕೂತಾನಂದ್ರ ಲುಚ್ಚ ಅವ. ಆರ್ ಕಿಲೋ ಅಕ್ಕಿ ಕೊಡ್ತಾನ ತಿಂಗಳ ಮಟ್ಟ, ಅವ ತಿಂತಾನೆ ನಾಕ್ ಅಕ್ಕಿ. ಆರ್ ಕಿಲೋ ಅಕ್ಕಿ, ಹತ್ ಕಿಲೋ ಕೊಡ್ತೇನೆ ಅಂತ ಹತ್ ಕಿಲೋನ ಇಲ್ರಿ, ಬರೇ ಅಕ್ಕಿ. ನನ ಅವನ್ ಮನ್ಯಾಗ ಬರೇ ಅಕ್ಕಿನ ಐತ್ರಿ. ಆ ತುಡುಗ್ ಮಾಡಿದ ಎಲ್ಲ ಸರ್ಕಾರ ಮನ್ಯಾಗ ಬ ತುಂಬೈತಿ ರೊಕ್ಕ ಎಲ್ಲ, ಬಂಗಾರ ಬೆಳ್ಳ ಎಲ್ಲ ರೀ. ಬಡ್ರಿ ಏನ್ ತಿನ್ಬೇಕ್ರಿ ಹೊಟ್ಟಿಗೆ? ಏನ್ ಅವ್ನ್ ತಿನ್ಬೇಕು, ಏನ್ ಯಾರಿಗೆ ತಿನ್ಬೇಕ್ರು? ಅದ ಬೇಕ್ರಿ ನಮಗ. ಎಲ್ಲಾ ಸ ಬಾಡ್ರು ಮಂದಿದ ಎಲ್ಲಾ ಲಾಸ್ ಆಗೈತ್ರಿ ಹೇಳೋದಂದ್ರೆ ರೀ. ಇವತ್ತು ನೋಡ್ತೇನೆ, ನಾಳೆ ನೋಡ್ತೇನೆ, ಎಲ್ಲ ಫ್ರೀ ಮಾಡ್ತೇನೆ. ಏನ್ ಫ್ರೀ ಮಾಡ್ದೇನ? ನಮಸ್ಕಾರ ಮಾಡಿ ಹೋಟ ಬಸ್ ಏನ ಹಾಕೋಲೆ ಅವ್ನ್ ಸರ್ಕಾರ. ಅದ ನಮಗ ಬಸ್ ಇದಿಲ್ಲ, ನಮಗ ಅಪೇಕ್ಷೆಕಿಲ್ಲ. ನಡ್ಕೊಂತ ಹೋಗ್ತೇವೆ, ನಡ್ಕೊಂತ ಬರ್ತೇವ. ಖರೆ ಅದು ಬಸ್ ಚಾಲು ಮಾಡ್ದೇನೆ, ಎತ್ತರ ಸಲ ಮಾಡ್ದೇನ ಅದು ಎಲ್ಲಾ ರೊಕ್ಕ.